ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸ ಕಥನಕ್ಕೆ ಸ್ವಾಗತ. ಗಿರಿಜೆ ಮತ್ತು ಶಿವೆಯರ ಶಿವನ ವಿವಾಹವಾಗಬೇಕಾಗಬೇಕೆಂದು ಎಲ್ಲ ದೇವಾನುದೇವತೆಗಳು ಕಾಯುತ್ತಿರುವರು. ಶಿವನು ಅಖಂಡ ಸಮಾಧಿಯಲ್ಲಿ ಮುಳುಗಿರುವುದರಿಂದ ಆತನ ಸಮಾಧಿ ಸ್ಥಿತಿಯನ್ನು ಭಂಗಪಡಿಸುವುದಕ್ಕಾಗಿ ಕಾಮದೇವನನ್ನು ಕಳಿಸಿದ್ದೂ ಆಯಿತು. ಶಿವನು ಸಮ ತನ್ನ ಸಮಾಧಿಗೆ ಭಂಗ ಬಂದಾಗ ಕೋಪದಿಂದ ಕಾಮನನ್ನು ಸುಟ್ಟು ಬಿಡುತ್ತಾನೆ. ಮರುಕ್ಷಣವೇ ರತಿದೇವಿಯ ಮೇಲೆ ಅನುಗ್ರಹವನ್ನು ತೋರಿ ಅನಂಗನಾದರೂ ಕೂಡ ಕಾಮದೇವನು ಎಲ್ಲರ ಮೇಲೂ ತನ್ನ ಪ್ರಭಾವವನ್ನು ಬೀರುವಂತೆ ಆ ಪರಶಿವನು ಮಾಡುತ್ತಾನೆ. ಕೂಡಲೇ ಸಮಾಧಿಯು ಭಂಗವಾಗಿ ಪರಶಿವನು ಎಚ್ಚರಗೊಂಡಿರುವುದನ್ನು ತಿಳಿದಂತಹ ಎಲ್ಲ ಬ್ರಹ್ಮಾದಿ ದೇವತೆಗಳು ನೇರವಾಗಿ ವೈಕುಂಠಕ್ಕೆ ತೆರಳುತ್ತಾರೆ. ಬಳಿಕ ಮಹಾವಿಷ್ಣುವು ಅವರೆಲ್ಲರನ್ನು ಕರೆದುಕೊಂಡು ಪರಮೇಶ್ವರನ ಸನ್ನಿಧಿಗೆ ಬರುತ್ತಾನೆ. ಅವರೆಲ್ಲರೂ ಚಂದ್ರಶೇಖರನನ್ನು ಬೇರೆ ಬೇರೆಯಾಗಿ ಸ್ತುತಿಸುತ್ತಾರೆ. ಆಗ ದಯಾಳುವಾದ ಪರಶಿವನು ಪ್ರಸನ್ನನಾಗಿ, ದೇವತೆಗಳಿರ, ನೀವು ಯಾವ ಕಾರಣಕ್ಕೆ ಬರೋಣವಾಯಿತು ಎಂದು ಕೇಳುತ್ತಾನೆ. ಆಗ ಬ್ರಹ್ಮದೇವರು, ಪ್ರಭೋ, ನೀನು ಅಂತರ್ಯಾಮಿಯಾಗಿರುವೆ, ಅಂದರೆ ನಮ್ಮ ಒಳಗಿನಿಂದಲೇ ನಮ್ಮ ಹೃದಯದಲ್ಲಿರುವ ಭಾವನೆಗಳನ್ನು ತಿಳಿದುಕೊಳ್ಳುವವನಾಗಿರುವೆ. ಆದರೂ ಭಕ್ತಿಗೆ ನೀನು ವಶನು, ನಮ್ಮ ಮನವಿಯನ್ನು ಆಲಿಸಬೇಕು. ಸ್ವಾಮಿ, ನಿನ್ನ ವಿವಾಹ ಮಹೋತ್ಸವವನ್ನು ಕಣ್ಣಾರೆ ನೋಡಬೇಕೆಂಬ ಬಯಕೆ ಎಲ್ಲ ದೇವತೆಗಳ ಹೃದಯದಲ್ಲಿ ಇದೆ. ಹೇ ಮದನಾರಿ, ನಿನ್ನ ವಿವಾಹವನ್ನು ನಾವೆಲ್ಲ ಕಣ್ತುಂಬ ನೋಡುವಂತಾಗಬೇಕು. ಹೇ ಕೃಪಾ ಸಿಂಧುವೆ, ಕಾಮನನ್ನು ಭಸ್ಮ ಮಾಡಿ ರತೀದೇವಿಗೆ ವರವನ್ನು ಕರುಣಿಸಿದುದು ತುಂಬಾ ಒಳಿತಾಯಿತು. ಪ್ರಭೋ, ಮೊದಲು ದಂಡಿಸಿ ಬಳಿಕ ಕ್ಷಮಿಸುವುದು ಮಹಾತ್ಮರ ಸಹಜ ಲಕ್ಷಣವು. ಪಾರ್ವತೀ ದೇವಿಯು ಅಪಾರ ತಪಸ್ಸನ್ನು ಮಾಡಿರುವಳು, ಆಕೆಯನ್ನು ವಧುವಾಗಿ ಸ್ವೀಕರಿಸಬೇಕು. ಬ್ರಹ್ಮದೇವರ ಪ್ರಾರ್ಥನೆಯನ್ನು ಲಾಲಿಸಿ ಶ್ರೀರಾಮಚಂದ್ರನ ಅಪ್ಪಣೆಯನ್ನು ನೆನೆದು ಶಿವನು ಪ್ರಸನ್ನನಾಗಿ ಹಾಗೆಯೇ ಆಗಲಿ, ತಥಾಸ್ತು ಎಂದು ಹೇಳಿ ಸಮ್ಮತಿ ಸೂಚಿಸಿದನು. ಆಗ ದೇವದುಂದುಭಿಗಳು ಮೊಳಗಿದವು. ಪುಷ್ಪವೃಷ್ಟಿ ಮಾಡಿ ದೇವತೆಗಳು ಜಯಘೋಷವನ್ನು ಮಾಡಿದರು. ದೇವವಲ್ಲಭನಿಗೆ ಜಯವಾಗಲಿ ಎಂಬ ಘೋಷ ಎಲ್ಲೆಡೆ ತುಂಬಿತು. ಉಚಿತವಾದ ಅವಕಾಶವನ್ನು ನೋಡಿ ಸಪ್ತರ್ಷಿಗಳು ಅಲ್ಲಿಗೆ ಬಂದರು. ಬ್ರಹ್ಮದೇವರು ಅವರನ್ನು ಕೂಡಲೇ ಹಿಮವಂತನಲ್ಲಿಗೆ ಕಳಿಸಿದರು. ಅವರು ಮೊದಲು ಪಾರ್ವತಿ ಇದ್ದೆಡೆಗೆ ಹೋಗಿ ಮೃದುವಾಗಿ ಮಧುರ ವಿನೋದ ವಚನಗಳನ್ನು ಆಡಿದರು. ಆ ಸಮಯದಲ್ಲಿ ನೀನು ನಾರದರ ಮಾತಿಗೆ ಕಿವಿಗೊಟ್ಟು ನಮ್ಮ ಮಾತನ್ನು ಕೇಳದೆ ಹೋದೆ. ಈಗ ನಿನ್ನ ಪ್ರತಿಜ್ಞೆಯೇ ಸುಳ್ಳಾಯಿತಲ್ಲ. ಮಹಾದೇವನು ಈಗ ಮನ್ಮಥನನ್ನೇ ಭಸ್ಮವಾಗಿಸಿದನಲ್ಲ.
ಈ ಮಾತನ್ನು ಕೇಳಿ ಪಾರ್ವತೀ ದೇವಿಯು ಮುಗುಳ್ನಗುತ್ತಾ ಇಂತೆಂದಳು: ಜ್ಞಾನಶ್ರೇಷ್ಠರಾದ ಮುನಿವರರೇ, ನೀವು ಉಚಿತವಾದ ಮಾತನ್ನೇ ಆಡಿದಿರಿ. ಪರಮೇಶ್ವರನು ಕಾಮನನ್ನು ಆಗಲೇ ಸುಟ್ಟರುಹಿದನು. ಇದುವರೆಗೂ ಅವನು ಸವಿಕಾರಿ ಸಕಾಮನಾಗಿದ್ದನೆಂಬುದು ನಿಮ್ಮ ತಿಳುವಳಿಕೆ. ಆದರೆ ನನ್ನ ಅಭಿಪ್ರಾಯದಲ್ಲಿ ಶಿವನು ಸದಾ ಯೋಗಿಯು, ಜನ್ಮರಹಿತನು, ಅನಿಂದ್ಯನು, ನಿಷ್ಕಾಮನು, ನಿರ್ವಿಕಾರನು, ನಿರಂಜನನೂ ಆಗಿರುವನು. ಈ ವಿಷಯವನ್ನು ತಿಳಿದುಕೊಂಡೇ ನಾನು ತ್ರಿಕರಣ ಶುದ್ಧಿಯಿಂದ ಪ್ರೀತಿಯಿಂದ ಅವನ ಸೇವೆ ಮಾಡಿದ್ದೆ. ಎಲೈ ಮುನಿಗಳೇ, ಕೇಳಿರಿ. ದಯಾಮಯನಾದ ಪ್ರಭುವು ನನ್ನ ಆ ಪ್ರತಿಜ್ಞೆಯನ್ನು ಸಫಲಗೊಳಿಸುವನು. ಶಿವನು ಮನ್ಮಥನನ್ನು ಭಸ್ಮ ಮಾಡಿದನು ಎಂದು ನೀವು ಹೇಳಿದುದು ದೊಡ್ಡ ಅವಿವೇಕ. ಹಿಮವು ಎಂದಾದರೂ ಅಗ್ನಿಯ ಬಳಿಗೆ ಹೋಗಬಲ್ಲುದೇ? ಒಂದು ಪಕ್ಷ ಸಮೀಪಿಸಿದರೆ ದೂರದಿಂದಲೇ ಅದು ಕರಗಿ ಹೋಗುವುದಿಲ್ಲವೇ? ಹಾಗೆಯೇ ಮನ್ಮಥನು ತಾನಾಗಿಯೇ ಮಹಾದೇವನ ಬಳಿಗೆ ಹೋಗಿ ಸುಟ್ಟು ಹೋದನು. ಇದು ಸತ್ಯವು, ನ್ಯಾಯವು. ಪಾರ್ವತೀ ದೇವಿಯ ಮಾತುಗಳನ್ನು ಕೇಳಿ ಸಪ್ತರ್ಷಿಗಳು ಅವಳ ಭಕ್ತಿ ವಿಶ್ವಾಸಗಳಿಂದ ಸಂತಸಗೊಂಡು ಅವರು ಭವಾನಿಯನ್ನು ಶಿರಸ ವಂದಿಸಿ ಹಿಮವಂತನ ಬಳಿಗೆ ಹೋದರು. ಅವರು ಗಿರಿರಾಜನಿಗೆ ಎಲ್ಲ ವೃತ್ತಾಂತವನ್ನು ತಿಳಿಸಿದರು. ಕಾಮದೇವನು ಭಸ್ಮವಾದುದನ್ನು ಕೇಳಿ ಅವನು ದುಃಖಿತನಾದನು. ಮತ್ತೆ ರತಿದೇವಿಗೆ ವರವನ್ನು ಕೊಟ್ಟ ಸಂಗತಿಯನ್ನು ತಿಳಿದು ಹಿಮವಂತನಿಗೆ ತುಂಬಾ ನೆಮ್ಮದಿಯಾಯಿತು. ಶಂಭುವಿನ ಪ್ರಭಾವವನ್ನು ಮನಸ್ಸಿನಲ್ಲಿ ಮೆಲುಕು ಹಾಕಿ ಹಿಮವಂತನು ಶ್ರೇಷ್ಠ ಮುನಿಗಳನ್ನು ಆದರದಿಂದ ಆಹ್ವಾನಿಸಿದನು. ಅವರಿಂದ ಶುಭ ದಿನ, ನಕ್ಷತ್ರ, ಘಟಿಗಳನ್ನು ಪರಿಶೀಲಿಸಿ ವೇದೋಕ್ತವಾಗಿ ವಿವಾಹ ಮುಹೂರ್ತವನ್ನು ನಿರ್ಣಯಿಸಿದನು. ಅನಂತರ ಲಗ್ನಪತ್ರಿಕೆಯನ್ನು ಬರೆಸಿ ಅದನ್ನು ಸಪ್ತರ್ಷಿಗಳಿಗೆ ಎತ್ತು ಅವರಿಗೆ ಪಾದಾಭಿವಂದನೆಗೈದು ವಿನಂತಿಸಿಕೊಂಡನು. ಅವರು ಆ ಲಗ್ನಪತ್ರಿಕೆಯನ್ನು ಬ್ರಹ್ಮದೇವರಿಗೆ ಒಪ್ಪಿಸಿದರು. ಬ್ರಹ್ಮನು ಅದನ್ನು ಓದಿ ಮಹದಾನಂದ ಭರಿತನಾದನು. ಬ್ರಹ್ಮದೇವರು ಲಗ್ನಪತ್ರಿಕೆಯನ್ನು ಓದಿ ಎಲ್ಲರಿಗೆ ಆ ಶುಭವಾರ್ತೆಯನ್ನು ತಿಳಿಸಿದನು. ಅದನ್ನು ಕೇಳಿ ಎಲ್ಲ ಮುನಿಗಳು ದೇವತೆಗಳು ಸಂತೋಷಪಟ್ಟರು. ಆಕಾಶದಿಂದ ಹೂವಿನ ಮಳೆ ಸುರಿಯತೊಡಗಿತು. ಮಂಗಳ ವಾದ್ಯಗಳು ಮೊಳಗಿದವು. ಹತ್ತು ದಿಕ್ಕುಗಳಲ್ಲಿ ಮಂಗಳ ಕಲಶಗಳು ಅಲಂಕರಿಸಲ್ಪಟ್ಟವು. ಈ ರೀತಿಯಾಗಿ ಶಿವ ಪಾರ್ವತಿಯರ ವಿವಾಹಕ್ಕೆ ಸಕಲ ಸಿದ್ಧತೆಗಳು ನಡೆಯುತ್ತಿವೆ. ಶಿವ ಪಾರ್ವತಿಯರ ವಿವಾಹದಿಂದ ಮುಂದೆ ಹುಟ್ಟಲಿರುವ ಕುಮಾರಸ್ವಾಮಿಯಿಂದಲೇ ತಾರಕಾಸುರನ ಸಂಹಾರವಾಗಲಿರುವುದರಿಂದ ಲೋಕ ಕಲ್ಯಾಣಾರ್ಥವಾಗಿ ಇಡೀ ಲೋಕವೇ ಹರ್ಷ ಸಮಾರಂಭದಲ್ಲಿ ಮುಳುಗಿದೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.